ಅಮ್ಮ, ಇಸ್ಕಮ್ಮ ಇವನ್ನ, ಇಸ್ಕಮ್ಮ, ಕತ್ತಿಸ್ಕೋ. ನಾವು ಕತ್ತಿಸ್ಕಿ ಸಾಯಿಸಿದ್ರೆ ಅಂತ ಯಾರಿಗೆ ಗೊತ್ತಾದೈತೆ? ಏನೋ ಸತ್ತೋದ್ನು ಅಂತ ಹೇಳೋಣ.
ಹ್ಞೂ, ಬೇಡ ಬೇಡ, ಸಾಯಿಸಬೇಡ ನನ್ನ, ಸಾಯಿಸ ಬೇಡ ನನ್ನ, ಬೇಡ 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 ಬೇಡ, ಸಾಯಿಸು ಬೇಡ ನನ್ನ, ಸಾಯಿಸು ಸಾಯಿಸು ಬೇಡ ನನ್ನ ಅಜ್ಜಿ, ಸಾಯಿಸು ಬೇಡ ನನ್ನ ಅಜ್ಜಿ, ಅಜ್ಜಿ.
ಮನೆ ಬಿಟ್ಟು ಓದ್ತೀಯಾ? ಓದ್ತೀಯಾ ಮನೆ ಬಿಟ್ಟು? ಅವಳು ಕತ್ತಾಗಿರೋ ತಾಳಿ ಕಿತ್ಕೊಂಡು ಓದ್ತೀಯಾ? ಹಾಂ, ಯಾರಿಗೂ ಹೇಳ್ಕೊಡ್ದು ಹೊರ್ಟೋಗ್ಬೇಕು. ನಿಂಗೆ 100 ರೂಪಾಯಿ ಕಾಸು ಕೊಡ್ತೀನಿ, ಈಸ್ಕೊಂಡು ಹೊರ್ಟೋಗ್ಬೇಕು.
ಅವಳು ನನ್ನ ಎಂತಿ, ಅವಳು ನಾನು ಬಿಟ್ಟು ಬಿಟ್ಟು ಹೋಗಲ್ಲ, ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ ಅವಳನ್ನ.
ಮಾ, ಇವ್ನು ಹೇಳ್ದ ಮಾತು ಕೇಳೋಣ, ಸಾಯ್ಸಮ್ಮ ಇವಳನ್ನ.
ಐ ತೋದಣ್ಣಂಕ ಮಡುವೆ ಆಯೋಯ್ತು, ತೋದಣ್ಣಂಕ ಮಡುವೆ ಆಯೋಯ್ತು. ತೋದಂಡ ತೋದಂಡ ಏ ತೋದಂಡ, ಯಾಕ ಅತ್ತಡಿ ನೀನು?
ಅವರು ಕತ್ತು ಈಚುಕುತ್ತವ್ರೆ ನನ್ನ, ಸಾಯ್ಸಾಕ್ತಾರಂತೆ.
ಯಾರು?
ಆಗ ಇವರೇ.
ಹೇ, ಯಾತಡೆ? ಏ ಚಂದ ಮಾತಿಚ್ಚೆ ಯಾತೆ? ಹಾ, ಯಾಕ?
ಏಯ್, ಯಾಕೆ ನಮ್ಮ ಮನೇಲಿ ಬಂದಿರೋದು? ನಡಿಯ ನೀನು ಇಲ್ಲಿಂದ, ನಡಿಯೇ.
ಏ ದಾತಿ, ಕೋನನ್ನು ನೀ ಎಲ್ಲಿದ್ದರೆ ಇನ್ನು ಮೇಲೆ ನಾನು ಅಲ್ಲೇ ಇರ್ತೀನಿ, ನಾನು ಬರ್ತಾ ಇರ್ತೀನಿ. ಅವನು ನನ್ನ ಪೊಂದು. ಹ್ಞೂ, ತದಂಡ ನೀನು ಬೇರೆ ಕಲ್ಲಿರಿದ ತದಂಡ, ಯಾಕೆ ಅತ್ತಾಡಿ ನೀನು?
ಅವರು ನನ್ನ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳ್ತಾವ್ರೆ.
ನೋದಾ, ಎಷ್ಟು ಚೆನ್ನಾಗಿ ಮಾತಾಡಿ ಇವಾಗ ನೀನು. ಮುಂಚೆ ಎಲ್ಲ ಬೆಬೆ ಬೆ ಬಿಬಿ ಬಿ ಅಂತಾಳೆ, ಇವಾಗ ನೋಡು ಎಷ್ಟು ಚೆನ್ನಾಗಿ ಮಾತಾಡ್ತಾ ನೀನು.
ಹೌದೇ?
ಹ್ಞೂ, ಇನ್ನೇಳ ನಿಂಗೆ ಚೆತ್ತಿ ಚೆತ್ತಿ ಬಂದ್ಬಿಟ್ಟದೆ. ಇವಳು ಯಾರಿಗೂ ತಿದಲ ಬಿವರ ನೀನ ಆತ ನಿಂಗೆ ಚೆಚ್ಚಿ ಬಂದ್ಬಿಟ್ಟದೆ. ಹ್ಞೂ.
ಹ್ಞೂ, ಅದೇ ನಾನು ನೋಡ್ತಾ ಇದ್ದೀನಿ. ನಂಗೆ ಚೆನ್ನಾಗಿ ಮಾತಾಡಕ್ಕೆ ಬರ್ತಾ ಇದೆ ನಂಗೂ.
ಹ್ಞೂ, ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಾ ನೀನ. ಹ್ಞೂ.
ಏ, ಯಾಕೆ ಎಲ್ಲ ಹಿಂಗೆ ನಿಂತಿದ್ರಿ?
ಹಾಂ, ಏನಿಲ್ಲ, ಅವನ್ನ ಮಾತಾಡಿಸ್ತಾ ಇದ್ರಿ.
ಅಯ್ಯೋ ಇಲ್ಲಲೇ ಮಾಮ, ಅವಳು ಇಬ್ರು ತೇಕೊಂಡು ತೋಟಂದನ್ಕ ಕತ್ತಿ ಹಿಡ್ಕಕ್ಕ ಹೋಗ್ಬಿಟ್ಟವಳೆ ತಾಯ್ಸಕ್ಕ. ನಾನು ಬಂದಿದ್ದೀನಿ, ಅತ್ತೊತ್ತಿಗ ಬಿಟ್ಟಿದ್ದ ಅಲ್ಲಿಕ ಓರ ಬಿಟ್ರು.
ಹೌದೇನು ಹೇಳ್ತಾ ಇರೋದು ನಿಜವೇನಾ ದ್ರಾಕ್ಷಿ? ಹಾಂ.
ನಿಜಾನಲ್ಲೇ ಮಾಮ? ಹೂನ ಮಾಮ. ಮಾಮ ಮಾಮ, ನಿನ್ನ ಎಷ್ಟೋ ದಿನದಿಂದ ಒಂದು ಮಾತು ಕೇಳಕಂತಿದ್ದೀನ ನಾನು.
ಹ್ಞೂ, ಕೇಳು.
ಲೇ ಮಾಮ, ನೀನು ನೊರ ಕಚ್ಚಣ ಇದೆಯಲ್ಲೇ, ನನ್ನ ಮದುವೆ ಮಾಡ್ಕಲ್ಲ ಮಾಮ? ಮಾಮ, ಮದುವೆ ಮಾಡ್ಕಲ್ಲ. ನಮ್ಮ ಲಪ್ಪನ ಕೈಯಲ್ಲಿ ಆಚೆ ಎಲ್ಲ ನಿಂಗೆ ಬಚ್ಚ ಬಿತ್ತೀನಿ, ನನ್ನ ಮದುವೆ ಮಾಡ್ಕಲ್ಲ ಮಾಮ?
ನೀನು ಮದುವೆ ಮಾಡ್ಕೊಬೇಕೇನು ನಾನು?
ಹೂಣ ಮಾಮ, ಮದುವೆ ಅನ್ನೋದು ಆಡೆ, ನಿನ್ನೆ ನನ್ನ ಮದುವೆ ಆಯೋದು, ಇಲ್ಲ ಅಂದ್ರೆ ನನ್ನ ಮದುವೆನೇ ಅಲ್ಲ. ಹ್ಞೂ.
ಮಾಡ್ಕೊಳ್ಳೋಣ ಬಿಡು, ಅದಕ್ಕೂ ಒಂದು ಟೈಮ್ ಬರಲಿ, ಅವಾಗ ಮಾಡ್ಕೊತೀನಿ, ಇವಾಗ ಬೇಡ.
ಟೈಮು ಯಾವಾಗ ಬರ್ತದ ಮಾಮ?
ಬರ್ತೈತೆ ಬರ್ತೈತೆ, ಎಲ್ಲ ಅದಕ್ಕೂ ಒಂದು ಟೈಮ್ ಅನ್ನೋದು ಬರ್ತೈತೆ, ಮಾಡ್ಕೊತೀನಿ ಬಿಡು. ನೀನಂದರೆ ನನಗೂ ಇಷ್ಟ.
ಅಯ್ಯೋ ನಾನಂದ್ರೆ ನಿಂಗೂ ಇಷ್ಟನಾ ಮಾಮ?
ಹ್ಞೂ, ಇಷ್ಟ.
ಏನಪ್ಪ ಶಿವಪ್ಪ ಹಂಗೆಲ್ಲ ಹೇಳ್ತಾ ಇದೀಯಾ?
ಲೇ ಮಾಮ, ನೀನು ಅವನು ಕೋಳನ್ನ ಚೆನ್ನಾಗಿ ನೋಡ್ಕಲ್ಲ, ಇಲ್ಲ ಅಂದ್ರೆ ತತ್ತಿದ್ಕೆ ತಾಯ್ದ ಬಿದ್ದಾಳೆ ಮುಂದಿಲಿ ಬಿಡೋಣ. ಬೋಳಿ ತುಪ್ಪಣಾತಿ ಮುಂದಿಲಿ ಬಿಡು. ಹ್ಞೂ.
ಏನತ್ತೆ, ಹೊಟ್ಟೆಗೆ ಏನು ತಿಂತೀರಾ? ಮಣ್ಣು ತಿಂತೀರಾ ಇಲ್ಲ ಅನ್ನ ತಿಂತೀರಾ? ಹಾಂ, ಆ ಹುಡುಗನಿಗೆ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ನಿಮ್ಮಿಬ್ಬರನ್ನೂ ಭೂಮಿ ಮೇಲೆ ಇರ್ಸಲ್ಲ ನಾನು. ನೋಡ್ತಾ ಇರೋ.
ಊನ ಮಾಮ, ದುನಿಯಾ ಐತ ಗುಣಕ ಇತ್ತಿತ, ತತ್ತು ಮಾತ್ರ ಬಿತ್ತಿತ್ತು, ಇನ್ನೆಲ್ಲ ಮುತ್ತಿ ಬಿಡ ಏಚಿನ ಹೋಗೋ ಬಡೋ ನಾಯಿಲು ಮಂತುಡು ಎಲ್ಲ ಉತ್ತೆ ಒಯ್ದ್ಬಿಟ್ಟು ಗೊತ್ತಾಗಿಲ್ಲ ಅವಳ ಮೇಲೆ.
ಹಂಗೆ ಮಾಡೋದು ನೋಡ್ತಾ ಇರು, ಹಂಗೆ ಮಾಡೋದು. ನಡಿ, ಕಾಡಾಗ ಮುಚ್ಚಿಬಿಟ್ಟು ಬಂದ್ಬಿಡ್ತೀನಿ ಇಬ್ಬರನ್ನೂ, ನಮ್ಮ ಅಮ್ಮನ ಮಗಳನ್ನ. ಏ ಕೊದಂಡ.
ಕೊಡಣ್ಣ, ನಮ್ಮ ಮಾಮನು ಒಳ್ಳೆಯವನು, ಇವ್ರ ಹತ್ರ ಏನು ನೆರೆಯಲ್ಲ. ಹ್ಮ್, ಇವಳು ಬಲೆ ತುಪಣಾತಿಲು ಉತ್ತಾಡಗಿಡು.
ಹ್ಞೂ ಸರಿ ಆಯಿತು.
ಸರಿನಾ ಮಾಮ, ಮಡುವೆ ಕೈಯೆಲ್ಲ ನೆರಿ ಮಾಕಂತೀನಿ ನಾನು.
ಹ್ಞೂ, ಮಾಡ್ಕೊ ಹೋಗು.
ಕೊದಂಡ, ನಾನು ಬರ್ತಾ ಇರ್ತೀನಿ ಆವಾಗ ಆವಾಗ.
ಹ್ಞೂ.
ಅಲ್ಲ, ನೀವೇನು ಮನುಷ್ಯ ಇಲ್ಲ ಮೃಗುಗ್ಲ? ಹಾಂ, ಏನು ಮಾಡ್ತಾಯಿದ್ದೀರಾ? ಬಾಯಿ ಮುಚ್ಕೊಂಡಿರ್ಬೇಕು. ಆಗಿದ್ದಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಅವಳ ಅಣ್ಣನಾಗಿ ಇವನೇ ಗಂಡನಾಗಬೇಕಾಗಿತ್ತೇನೋ, ಆಗೋಗ್ಬಿಟ್ಟವನೆ, ಏನೂ ಮಾಡೋಕ್ಕಾಗಲ್ಲ. ನೋಡುತ್ತೆ, ಆಗಿದ್ದಾಗೋಯ್ತು. ಅವ್ನಿಗೆ ಬುದ್ಧಿ ಹೇಳ್ಕೊಂಡಿದ್ರೆ ಸರಿ. ಅವನ್ನ ಸಾಯಿಸೋದು, ಒಡೆಯೋದು ಬಡಿಯೋದು ಮಾಡಿದ್ರಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಹೋಗಪ್ಪ ಹೋಗು, ಅಲ್ಲಿ ರೂಮ್ ಐತೆ ನಿಮ್ಮ ರೂಮು, ಹೋಗು ಒಳಕ್ಕೋಗು. ಏನು ತಿಳಿದಿರ ಅಮಾಯಕನು ಪಾಪ, ಅಂಥವನ್ನ ಹೆಂಗೆ ನೋಡ್ಕೊಬೇಕು ನಾವು? ಹಾಂ, ನಿನ್ನ ಮೊಮ್ಮಗಳು ನಿನ್ನ ಮಗಳು ಆ ಬಸ್ಸನ್ನು ಮೇಲಿನ ಬೀದಿ ಬಸ್ಸಿನ ಜೊತೆಗೆ ಓಡೋಗಿದ್ದಿದ್ರೆ ಮನೆ ಮಂದಿ ಎಲ್ಲ ನೇಣಾಕಬೇಕಾಗಿತ್ತು. ಬಾಯಿ ಮುಚ್ಕೊಂಡಿರ್ಬೇಕು ಇಬ್ಬರು ಅಮ್ಮನ ಮಗಳು.
ಅದಾಕ್ಲೆ ಹಂಗಿಂತಿದ್ಯಾ? ಅಮ್ಮ ಅಪ್ಪ ಅದು ಮುಂದೆ ನೋಡ್ದಮ್ಮ, ನನ್ನ ಗಂಡಕ್ಕೆ ಹೆಂಗೆ ಹೇಳ್ತಾಳೆ? ಆ ನೀನಂದ್ರೆ ಇಷ್ಟ ಅಂತ ನೋಡ್ದ ನನ್ನ ಗಂಡು ಎಲ್ಲದಕ್ಕೂ ಟೈಮ್ ಬರಲಿ ಅಂತ ಹೇಳೋದು. ಅಲ್ಲ, ನೋಡ್ತಾ ಇರಂಗಿದ್ರೆ ಇಬ್ರು ಮದುವೆ ಮಾಡ್ಕೊಂಡು ಓಡೋಗಂಗವ್ರಮ್ಮ. ಏಯ್, ಅವಳು ಏನೋ ಹೇಳದ್ಲು ಅಂತ ಅವನು ಅದಕ್ಕೊಂದು ಸಬ್ಬು ಬೀಳದ್ನು. ನಿನ್ನ ನಡಿಯ ನೀನು ಹೆಂಗನ ಮಾಡಿ ಹತ್ತಿಕಲ್ ನನ್ನ ಮಗ ನಮ್ಮ ಮನೆಯಿಂದ ಆಚೆಗೆ ನಡಿಗೆ. ಎಲ್ಲನ ಒಳ್ಳೆ ಕಡೆ ಕೊಟ್ಟು ಅವಳನ್ನ ಮದುವೆ ಮಾಡೋದು ನಡಿ. ಅಯ್ಯೋ, ನನ್ನ ಗಂಡ ಹತ್ರ ಹೇಗಕ್ಕಾಗಲ್ಲಮ್ಮ ನಂಕ, ಹೇಗಕ್ಕಾಗಲ್ಲ. ಎಂತ ಕೆಲಸ ಮಾಡ್ದಮ್ಮ ನೀನು? ನಾನಲ್ಲೇ ಅವಳು ಮಾಡಿದ್ದು ಶಾರ್ತಿ ಲಪ್ಪರ್ ಮುಂಡೆ ಮಾಡಿದ ಕೆಲ್ಸಕ್ಕೆ ನೋಡ್ದೇನೆ, ಇವತ್ತೆಂತ ಕೆಲಸ ಆಯ್ತು. ಅಯ್ಯೋ, ಅವಳು ಮಕ್ ಮುಚ್ಚೋಕ ಹೇಳಮ್ಮ. ತೂ, ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ. ಆ ಬಸ್ಸು ನಮ್ಮ ಮದುವೆ ಆಗಿ ಖುಷಿಯಾಗಿರ್ತೀನಿ ಅಂತ ನಾನು ಅನ್ಕೊಂಡ್ರೆ ಇವನು ಯಾವನ ಪೆದ್ನ ಬಂದವನಲ್ಲ ನನ್ನ ಜೀವನದಾಗೆ. ಎಂತ ಕೆಲಸ ಆಗೋಯ್ತು, ಏನು ಮಾಡ್ಬೇಕಂತ ದಿಕ್ಕೆ ತೋರ್ತಾ ಇಲ್ಲ ನಂಕ.
ಬಗ್ಗಿ.
ಏಯ್, ಯಾಕೆ ಇಲ್ಲಿಗೆ ಬಂದಿದ್ದು? ಯಾಕೋ ಇಲ್ಲಿಗೆ ಬಂದಿದ್ದು? ನನ್ನ ರೂಮಕ್ಕೆಲ್ಲ ಬರಬೇಡ ನೀನು, ನಡಿ ಆಚೆಗೆ.
ನಿಮ್ಮ ಅಪ್ಪನ ಹೇಳಿರೋದು ನಿನ್ನ ಜೊತೆಗೆ ಇರ್ಬೇಕಂತೆ ನಾನು. ಹ್ಞೂ, ಏ ಬಾ ಮಲ್ಕ ಬಾರ ನನ್ನ ಪಕ್ಕದಾಗ.
ಥೂ, ಯಾರು ಮಲ್ಕೊಂತಾರೆ ನಿನ್ ಪಕ್ಕದಾಗೆ? ಸ್ನಾನ ಮಾಡಿ ಎಷ್ಟು ದಿನ ಆಗೋಯ್ತು ಅನ್ನೋ ಗಲೀಜು ಗಬ್ಬು ವಾಸನೆ ಹೊಡಿತಾ ಇದೆಯಾ ನೋಡ. ಇಲ್ಲಿಂದ ಹೊಟ್ಟೋದ ಸರಿ, ಇಲ್ಲ ಅಂತಂದ್ರೆ ನಾನಂತೂ ನೀನು ಸುಮ್ಮನೆ ಬಿಡಲ್ಲ.
ಸ್ನಾನ ಮಾಡಿದ್ದೀನಿ ಬಾರೆ ದೀಪಾವಳಿ ಹಬ್ಬಕ್ಕ. ಮುಂದಿನ ದೀಪಾವಳಿಗೆ ನಾನು ಸ್ನಾನ ಮಾಡೋದು.
ಇವಳು ಕಂಟ್ರಿನೇ ನಾನು ಆ ಬಸ್ಸಿನ ಜೊತೆಗೆ ಓಡೋಗ್ಬೇಕು. ನೋಡು, ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಏನು ಹೇಳು ಭಾಗ್ಯ, ಮಾಡ್ತೀನಿ. ಹ್ಞೂ, ಹೇಳು.
ನಾನು ಒಂದು ಚೀಟಿ ಕೊಡ್ತೀನಿ.
ಹ್ಞೂ.
ಆ ಚೀಟಿ ಎತ್ಕೊಂಡೋಗಿ ಮೇಲಿನ ಬೀದಿ ಒಳಗೆ ಬಸವರಾಜನು ಅಂತವನೇ, ಅವ್ರ ಮನೆ ಎಲ್ಲಿರೋದು ಅಂತ ಕೇಳುವ.
ಹ್ಞೂ.
ಕೇಳ್ಬಿಟ್ಟು ಅವನ್ಗ ಆ ಚೀಟಿ ಕೊಡು ನೀನು. ಹಾಂ, ಆಯ್ತಾ?
ಚೀಟಿನಾ? ಚೀಟಿ ಯಾಕೆ ಅವನ ಕೈಗೆ ಕೊಡಬೇಕು?
ಅವನು ದೇವ್ರಕ ನನ್ನ ಹೆಸ್ರಾಗ ನಿನ್ನ ಹೆಸ್ರಾಗ ಪೂಜೆ ಮಾಡಿಸ್ತಾನೆ. ಅದಕ್ಕೆ ನಮ್ಮ ಮನೆಯವ್ರ ಹೆಸ್ರುಗಳೆಲ್ಲ ಬರ್ದ್ಬಿಟ್ಟು ಆ ಚೀಟಿ ಒಳಗೆ ಕೊಡ್ತೀನಿ. ನಿನ್ನ ಹೆಸರು, ನನ್ನ ಹೆಸರು, ನಮ್ಮ ಅಪ್ಪನ ಹೆಸರು, ನಮ್ಮ ಅಮ್ಮನ ಹೆಸರು, ನಮ್ಮ ಅಜ್ಜಿ ಹೆಸರು, ನನ್ನ ತಂಗಿ ಹೆಸರು, ನನ್ನ ತಮ್ಮನ ಹೆಸರು, ಎಲ್ಲರ ಹೆಸರು ಬರೆದ್ಬಿಟ್ಟು ಆ ಚೀಟಿನ ಕೊಡ್ತೀನಿ. ಅದನ್ನ ಎತ್ಕೊಂಡೋಗಿ ಅವ್ನಿಗೆ ಕೊಡ್ಬೇಕು ನೀನು.
ಓ, ದೇವ್ರು ಒಳ್ಳೇದು ಮಾಡಲಿ ಅಂತನಾ?
ಹ್ಞೂ, ದೇವ್ರು ಒಳ್ಳೇದು ಮಾಡಲಿ ಅಂತ. ಇವಾಗ ನಾವು ಮದುವೆ ಆಗಿದ್ದೀರಲ್ಲ, ನಮ್ಗೆ ಒಳ್ಳೇದು ಮಾಡಲಿ ಅಂತ.
ಹ್ಞೂ, ಸರಿ ಆಯಿತು, ಕೊಡು ಚೀಟಿ. ಏನ ಅವನ ಹೆಸರು?
ಬಸವರಾಜ.
ಹ್ಞೂ, ಸರಿ ಕೊಡು. ದೇವರು ಒಳ್ಳೇದು ಮಾಡಲಿ ಅಂತ. ಭಾಗ್ಯ ಒಳ್ಳೆಯವಳು ಪಾಪ.
ಇಂದ ಚೀಟಿ. ಯಾರು ಕೇಳಿದ್ರು ಅವ್ರ ಕೈಲಿ ಕೊಡಬಾರ್ದು ನಿನ್ನ ಚೀಟಿನ.
ಇಲ್ಲ ಇಲ್ಲ, ಯಾರ ಕೈಲೂ ಕೊಡಲ್ಲ ನಾನು, ಬಸವರಾಜನ ಕೈಲೇ ಕೊಡ್ತೀನಿ.
ಹೋಗು, ಕೊಟ್ಬಿಟ್ಟು ಬಾ ಹೋಗು. ನಮ್ಮ ಅಜ್ಜಿ ನಮ್ಮ ಅಮ್ಮನ್ಕ ತೋರಿಸ್ಬೇಡ, ತೋರಿಸಿದ್ರೆ ನಮ್ಮಿಬ್ರಿಗೂ ಒಳ್ಳೇದಾಗಕ್ಕೆ ಬಿಡಲ್ಲ. ಜೋಬಾಗಿ ಇಕ್ಕೊಂಬಿಡು ನೀನು.
ಹ್ಞೂ, ಆಯಿತು.
ಹೋಗು, ಹಾಳಾದವನ ನೀನು ಹೊಟ್ಟೆ ಹುಟ್ಟು ಹೋಗ. ನಾನು ಅವನ ಜೊತೆಗೆ ಹೊಟ್ಟೋಗ್ಬಿಡ್ತೀನಿ. ಇವನ ಸವಾಸನ ನನಗೆ ಬೇಕಾಗಿಲ್ಲ. ಎಲ್ಲಾದರೂ ದೂರ ಹೋಗಿ ಅವನ ಜೊತೆಗೆ ನೆಮ್ಮದಿಯಾಗಿ ಜೀವನ ಮಾಡ್ತೀನಿ. ನನ್ನ ಸಂಸಾರನ ಬೀದಿಗೆ ತಂದ್ಬಿಟ್ರಲ್ಲಮ್ಮ. ಅವ್ರಿಗೆ ಬರಬಾರ್ದು ಬಂದು ರೋಗ ಹೊತ್ಕೊಂಡು ಹೋಗ, ಅವ್ರ ಮಕ ಮುಚ್ಚೋಗ, ಅವ್ರ ಅಂಶ ಎಲ್ಲ ನಿರ್ವಂಶ ಆಗ, ಅವ್ರ ಎದುರು ಬಿದ್ದೋಗ. ನನ್ನ ಸಂಸಾರನ ಹಾಳು ಮಾಡ್ಬಿಟ್ರಲ್ಲಮ್ಮ. ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ಬಿಟ್ರಲ್ಲಮ್ಮ. ಅವ್ರಿಗೇನಮ್ಮ ಬಂದಿರೋದು, ಇವ್ರು ಹೊಟ್ಟೆ ಹುಟ್ಟೋಗ ಅನ್ಯಾಯ ಮಾಡ್ಬಿಟ್ರಲ್ಲಮ್ಮ ನಮ್ಮ ಸಂಸಾರನ. ಅವ್ರ ಮಕ ಮುಚ್ಚೋಗ, ಅವ್ರಿಗೆ ನಾಗರಾವ್ ಕಡಿಯ, ಅವ್ರಿಗೆ ಬರಬಾರ್ದು ರೋಗ ಬಂದು ಹೊತ್ಕೊಂಡೋಗ. ಯಾವಳೆ ಅವಳು ಸುಪ್ನಾತಿ? ಲೇ ಶಾರದಿ ಮುಂಡೆ, ಬಾರೇ ಇವತ್ತು ಬಾರೇ, ನಿಂಕ ಪರಕೆ ಪೂಜೆನೆ ಮಾಡ್ತೀನಿ ಬಾರೆ. ನೀನು ಹೊಟ್ಟೆ ಹುಟ್ಟೋಗ ಬಾರೇ. ನಮ್ಮ ಮನೆ ಕಡೆ ನೋಡಿ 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 ಶಾಪ ಹಾಕಿ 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 ನಮ್ಮ ಮನೆನೇ ಸರ್ವನಾಶ ಮಾಡ್ಬಿಟ್ರಲ್ಲಪ್ಪ ದೇವ್ರೇ. ಅವ್ರ ಮನೆ ಯಾವಾಗಪ್ಪ ಸರ್ವನಾಶ ಆಗೋಗೋದು? ನಾನು ಯಾವಾಗ ಕಣ್ಣಾಗ ನೋಡೋದು? ಇವ್ರ ಮಕ ಮುಚ್ಚೋಗ, ಇವ್ರಿಗೇನ ಬಂದು ಹೊತ್ಕೊಂಡು ಹೋದೋಗ. ಲೇ ಯಾವನವನ ಗುಂಡುನು ಎತ್ತ ಹೋಗಿದ್ದೆ?
ಆ? ಆಟಾಡಕ ಹೋಯ್ನಿ ನಾನು ಅಜ್ಜಿ.
ಎಲ್ಲೋ ಯಾವನ ಹಣ್ಣು ಹಣ್ಣು ಅಂದಲ್ಲ, ಎಲ್ಲ ಅವನು?
ನೀವು ಚೂಚಿನ ಬತ್ತಾನ ಅಣ್ಣ. ಅಣ್ಣ, ಅಣ್ಣ. ಏನ್ ರಾಮು? ಅದ ಅಜ್ಜಿ ನಿನ್ನ ನೋಡಕಂತ ಅಣ್ಣ, ನೋಡಕಂತೆ ಅಜ್ಜಿ. ಬಾನ ಅಜ್ಜಿನ ಮಾತಾಡ್ತ ಅಣ್ಣ. ನನ್ನನ್ನ ನೋಡೋ ತಾಕತ್ತೈತಂತ ಅಜ್ಜಿಗೆ? ಆ? ನನ್ನನ್ನ ನೋಡಕ್ಕೆ ಧೈರ್ಯ ಆಯ್ತಂತ ಅಜ್ಜಿಗೆ? ಕೇಳು. ಅಜ್ಜಿ, ಅಣ್ಣ ಬನಾನ ನೋಡು. ಅಣ್ಣನ ನೋಡಕ ನಿಂಗ ದೌಡ ಆಯ್ತಾ?
ಏನೇ?
ಅಣ್ಣನ ನೋಡಕ ದೌಡ ದೌಡ ಆಯ್ತಾ ನಿಂಗ?
ಏನು ಆಕಾಶದಿಂದ ಇಳಿದು ಬಂದವನ ನಿಮ್ಮ ಅಣ್ಣ? ನೋಡಕ್ಕ ಕೂಗವನ ಎಲ್ಲವನಂತ?
ಈಗ ಇಲ್ಲ ನಿಂಕನ ನೋಡ ಅಣ್ಣ.
ಎಲ್ಲಿ ನಿಂತ್ಕೊಂಡವನ? ಎಲ್ಲವನವನ? ಕೂಗ ಹೇಳ್ತೀನಿ, ಸರಿಯಾಗಿ ಹಾಕ್ತೀನಿ ನೋಡ ಅವ್ನು ಸರಿಯಾಗಿ ಮಕ ಮೂತಿ ಕಿತ್ತೋಗಂಗೆ.
ನೋಡು, ಇಲ್ಲ ಅವನೇ ನೋಡು. ಅಣ್ಣ, ಮಾತಾಡಣ್ಣ.
ಅತ್ತಿ ತಾತಗ, ಅತ್ತಿ ಅಣ್ಣಗ.
ಅಯ್ಯಯ್ಯೋ, ಇದೇನಪ್ಪ ನಾಗರ ಬಂದದೆ? ಅಣ್ಣು ಅಣ್ಣು ಅಂತಾನೆ ಇವನು. ಹಾಂ, ಇದನ್ನು ಹಾವು ಬಂದ್ಬಿಟ್ಟದಲ್ಲಪ್ಪ. ನನ್ನ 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 ಏನು ಮಾಡೋದು ಇವಾಗ? ಲೇ, ಯಾವನ ಗುಡ್ಗಾನೋ ಯಾವನ ಓಡ್ಸೋ, ಓಡ್ಸು ಓಡ್ಸು ಅವನ.
ಅತ್ತಿ ಬಾತಿ, ನೀನೇ ತಾನೇ ಹೇಳಿರೋದು ದೌಡ ಐತೆ ನಂಕ ಅಂತ. ಬಾ, ಇವಾಗ ಅಣ್ಣ ಬಂದವನೆ.
ಹೋಗ ನೀನು ಒಟ್ಟೂರ್ದೋಗ, ಅವನ್ ತಂದು ಮನೆ ಮುಂದೆ ನಿಲ್ಸಿದ್ಯಲ್ವ, ಓಡ್ಸ ಅದನ್ನ, ಓಡ್ಸ ಫಸ್ಟು.
ಅಜ್ಜಿ ಬಾತಿ.
ಲೇ, ಕೋಲ್ ಎತ್ಕೊಂಡ್ ಬಂದಿದ್ದೀನಂದ್ರೆ ನೋಡಿ ಚೆನ್ನಾಗಿ ಬಾರ್ಸಾಕ್ಬಿಡ್ತೀನಿ. ಓಡ್ಸ ಯಾವನ, ಓಡ್ಸ.
ಅವಲ್ಲ ಅತ್ತಿ, ಅದು ಅಣ್ಣ.
ಅನ್ನನೂ ಇಲ್ಲ ಸಾರು ಇಲ್ಲ, ಓಡ್ಸೋ. ಲೇ ದ್ರಾಕ್ಷಿ.
ಅತ್ತಿ ಬಾತಿ, ಅಣ್ಣ ಜೊತೆ ಮಾತಾಡತ್ತಿ.
ಲೇ, ಅದನ್ನ ಓಡಿಸ್ತೀಯ ಇಲ್ವೋ ಲೇ ದ್ರಾಕ್ಷಿ? ಥೂ ತೆರಿಗೆ, ಏನು ಕರ್ಮನಪ್ಪ ನಂದು. ಎಲ್ಲ ಒಂದೇ ಸತಿ ಅನ್ಕೊಂಡವಲ್ಲ ನಂಕ. ಇದ್ಯಾವುದು ಹಾವು ಬಂದು ಕೂತದಲ್ಲ ನಮ್ಮ ಮನೆ ಮುಂದೆ, ಎಂದು ಹಾವೇ ಬಂದಿಲ್ಲ. ಅದು ನಾಗರಾವು.
ಮುಂದುವರಿಯುವುದು.